ನನ್ನ ಹೆಸರು ಶಿವಯೋಗಿ ಕೊಟ್ರಪ್ಪ ಡಿಗ್ಗಾವಿ, ಸಾಕಿನ್ ಲಕ್ಕುಂಡಿ, Gadag ಜಿಲ್ಲಾ, Gadag ತಾಲೂಕು, ಕರ್ನಾಟಕ ರಾಜ್ಯ. ಇದು ಸಿಂಗಟಾಲೂರು ಏತ ನೀರಾವರಿ ಯೋಜನೆಯ ಫಲಾನುಭವಿ ರೈತ. ಇಲ್ಲಿ ನಾವು ನಮ್ಮ ಹೊಲದಲ್ಲಿ ಈಗ ನಾ ಎರಡು ಸಾವಿರದ ಇಪ್ಪತ್ತರಲ್ಲಿ ನೆಟಾಫೇಮ್ ಇಲ್ಲಿ ನಮ್ಮ ಲ ಗ್ರಾಮಕ್ಕೆ ಬಂತು. ಎರಡು ಸಾವಿರದ ಇಪ್ಪತ್ತೊಂದರಿಂದ ನಾವು ಡ್ರಿಪ್ಪು ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಡ್ರಿಪ್ ಹಾಕಕ್ಕೆ ಸ್ಟಾರ್ಟ್ ಮಾಡಿಂದ ಅದರ ಡ್ರಿಪ್ನಲ್ಲಿ ನಾವು ಸೇವಂತಿಗೆ ಬೆಳೆ ಬೆಳಿತೀವಿ ಹೆಚ್ಚಾಗಿ. ಇಲ್ಲಿ ಎರಡು ಸಾವಿರದ ಇಪ್ಪತ್ತೊಂದಕ್ಕಿಂತ ಪೂರ್ವದೊಳಗೆ ಮಡಿಕಟ್ಟು ಪದ್ಧತಿ ಇತ್ತು ನಮ್ಮ ಭಾಗದೊಳಗೆ. ಅದ್ರದ್ದು ಮಡಿಕಟ್ಟು ಭಾಗದೊಳಗೆ ಹಚ್ಚೋದ್ರಲ್ಲಿದ್ದ ಮಳೆ ಆಗಿ ಮ ನೀರು ನಿಂತು ಡ್ಯಾಮೇಜ್ ಆಕಿತ್ತು ಹೆಚ್ಚುವರಿಗೆ. ಕಳೆದು ಖರ್ಚು ಭಾಳ ಬರ್ತಿತ್ತು, ಲೇಬರ್ ಕಾಸ್ಟ್ ಹೆಚ್ಚಿಗೆ ಆಕಿತ್ತು, ಇಳುವರಿ ಬಂದರೂ ಕೂಡ ಮಳೆಗೆ ಡ್ಯಾಮೇಜ್ ಆಗಿ ಲುಕ್ಸಾನ್ ಭಾಳ ಆಕಿತ್ತು. ಇದು ಡ್ರಿಪ್ ಬಂದಿಂದ ಭಾಳ ರೈತರಿಗೆ ಅನುಕೂಲ ಆಗೈತಿ, ಡ್ಯಾಮೇಜ್ ಕಡಿಮೆ ಆಗೈತಿ, ಈ ಹೂವಿನ ಇಳುವರಿ ಹೆಚ್ಚಿಗೆ ಆಗೈತಿ. ಯಾವುದೇ ಪೀಕ್ ಬೆಳೀಲಿ, ನಾವು ಗೋವಿನ ಜೋಳ ಬೆಳೀಲಿ, ಶೇಂಗಾ ಬೆಳೀಲಿ, ಇದು ಡ್ರಿಪ್ ಮಾಡೋದ್ರಲ್ಲಿದ್ದ ಭಾಳ ಹೆಚ್ಚಿನ ಇಳುವರಿ ಆಗಿ ರೈತರಿಗೆ ಭಾಳ ಅನುಕೂಲ ಆಗುತ್ತೆ. ನಾನು ರೈತರಿಗೆ ಇದನ್ನು ಏನು ಹೇಳೋದಂದ್ರೆ, ಡ್ರಿಪ್ ನೀರಾವರಿ ನಿಗಮದವ್ರು ಏನು ಕೊಟ್ಟಂಥ ಡ್ರಿಪ್ ಇಳುವರಿ ಹೆಚ್ಚಿಗೆ ಬರುತ್ತೆ, ಮಾರ್ಕೆಟ್ನಲ್ಲಿ ರೇಟ್ ಒಳ್ಳೆ ರೇಟ್ ಸಿಗುತ್ತೆ, ಏನೂ ಬರೋದಿಲ್ಲ ಗಿಡಕ್ಕೆ. ಯಾವುದೇ ಪೀಕ್ ನಾವು ಮಾಡಿದರೂ ಕೂಡ ಅದ್ರದ್ದು ಮೇಂಟೆನೆನ್ಸ್ ಖರ್ಚು ಕಡಿಮೆ ಆಗುತ್ತೆ. ಎಲ್ಲ ರೈತರು ಹೆಚ್ಚಿನ ಬಳಕೆ ಮಾಡಬೇಕು, ಲೇಬರ್ಸ್ ಖರ್ಚು ಕಡಿಮೆ ಆಗಿ ಹೆಚ್ಚಿನ ಇಳುವರಿ ಬಂದು ಆರ್ಥಿಕವಾಗಿ ರೈತರು ಸಬಲರಾಗ್ತಾರೆ ಅಂತ ನಾನು ಹೇಳ್ತೇನೆ.
ಡ್ರಿಪ್ ಮುಖಾಂತರ ಏನು ನಾವು ಬೆಳೆ ಬೆಳಿತೀವಲ್ಲ, ಅದಕ್ಕೆ ನಾವು ಗೊಬ್ಬರವನ್ನು ಡ್ರಿಪ್ ಮುಖಾಂತರ ವೆಂಚಿಂಗ್ ಮುಖಾಂತರ ಬಿಡ್ತೀವಿ. ಮೊದ್ಲು ಮಡಿಕಟ್ಟು ಪದ್ಧತಿ ಇದ್ದಾಗ ಗೊಬ್ಬರ ನಾವು ಭಾಳ ಹಾಕ್ತಿದ್ವಿ, ಎಕರೆಗೆ ನಾಲ್ಕು ಚೀಲ ಐದು ಚೀಲ, ಹೆಚ್ಚಿನ ಗೊಬ್ಬರದ ಖರ್ಚು ಹೆಚ್ಚಿಗೆ ಬರ್ತಿತ್ತು. ಈಗ ಪಾಲಿಯೋರ್ ಸ್ಪ್ರೇ ಅಂತೇಳಿ ಡ್ರಿಪ್ನೊಳಗೆ ನೀರಿನಲ್ಲಿ ಕರತ ಗೊಬ್ಬರಗಳು ಬಂದವು. ಮತ್ತು ಹೆಚ್ಚಾನೆಚ್ಚು ಟಾನಿಕ್ ಬರ್ತಾ, ಅವೆಲ್ಲ ಬಯೋ ಟಾನಿಕ್ ಯೂಸ್ ಮಾಡ್ತೀವಿ ನಾವು. ಅದು ಖರ್ಚು ಭಾಳ ಕಡಿಮೆ ಆಗತ್ತವ. ಈಗ ಮೊದ್ಲಾಗ ಈಗ ಪಾರ್ಕ್ ನೋಡಿದ್ರೆ ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ ನಾವು ಗೊಬ್ಬರದ ಖರ್ಚು ಬರ್ತಾ. ಮೊದ್ಲು ನೂರು ರೂಪಾಯಿ ಖರ್ಚು ಮಾಡಿದ್ರೆ ಈಗ ಇಪ್ಪತ್ತು ರೂಪಾಯಿ ಖರ್ಚು ಮಾಡ್ಬೋದು. ಮೊದ್ಲು ಹತ್ತು ಸಾವಿರ ರೂಪಾಯಿ ಗೊಬ್ಬರ ಹಾಕಿದ್ರೆ ಈಗ ಒಂದು ಸಾವಿರ ರೂಪಾಯಿದಾಗ ಗೊಬ್ಬರ ಹಾಕಿ ನಾವು ಬೆಳೆ ತೆಗಿಬೋದು. ಇದರಿಂದ ರೈತರು ಆರ್ಥಿಕ ಮುಗ್ಗಟ್ಟಿನಿಂದ ಹೊರಗೆ ಬರುವುದು ಅನ್ನೋದು ನನ್ನ ಅನಿಸಿಕೆ. ಮೊದ್ಲು ನಾವು ಮಡಿಕಟ್ಟು ಪದ್ಧತಿ ಒಳಗೆ ನಾವು ಯಾವುದೇ ಪೀಕ್ ಮಾಡಲಿ, ಸೇವಂತಿಗೆರ ಮಾಡಲಿ, ಕಾಯಿಪಲ್ಯರ ಮಾಡಲಿ, ಅವಾಗ ಮಣ್ಣಿಂದು ಜವಳು ಕೂಡ್ತಿತ್ತು, ಮಣ್ಣಿನ ಸವಕಳಿ ಹಾಕಿತ್ತು, ಭೂಮಿ ಕೆಡ್ತಿತ್ತು. ಈಗ ಡ್ರಿಪ್ ಬಂದಿಂದ ಮಣ್ಣಿನ ಫಲವತ್ತತೆ ಹೆಚ್ಚಿಗೆ ಆಗುತ್ತೆ, ಜವಳು ಪ್ರದೇಶ ಆಗೋದು, ಭೂಮಿ ಫಲವತ್ತತೆ ಹೆಚ್ಚಿಗೆ ಆಗುತ್ತೆ. ಇದ್ರಲ್ಲಿದ್ದ ಇಳುವರಿ ಹೆಚ್ಚಿಗೆ ಬರ್ಬೋದು ಬರ್ತಾ. ಇಂದ ನಾವು ಮಡ್ಕಟ್ಟಿ ಪದ್ಧತಿ ಒಳಗೆ ನಾವು ಎಕರೆಗೆ ಹತ್ತು ಕ್ವಿಂಟಲು ನಾವು ಸೇವಂತಿಗೆ ತೆಗಿತಿದ್ವಿ, ಹತ್ತು ಕ್ವಿಂಟಲು ಮೆಕ್ಕೆಜೋಳ ತೆಗೆದ್ರೆ ಈಗ ಡ್ರಿಪ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲು ಇಳುವರಿ ಬರುತ್ತೆ, ಡ್ಯಾಮೇಜಸ್ ಕಡಿಮೆ ಆಕತಿ. ಇದರಿಂದ ರೈತರಿಗೆ ಭಾಳ ಅನುಕೂಲ ಆಗುತ್ತೆ. ಇದರಲ್ಲಿದ್ದ ಆರ್ಥಿಕವಾಗಿ ಮೇಲ್ಮಟ್ಟಕ್ಕೆ ಬರ್ಬೋದು ರೈತರು. ಮತ್ತು ಈಗ ಗೊಬ್ಬರದ್ದು ನಾವು ಹೇಳಿದ್ವಿ, ಗೊಬ್ಬರ ಹೆಚ್ಚಿಗೆ ಯೂಸ್ ಮಾಡೋದ್ರಲ್ಲಿದ್ದ ಸರ್ಕಾರಿ ಗೊಬ್ಬರನು ಭೂಮಿನೂ ಎಲ್ಲ ಫಲವತ್ತತೆ ಕಳ್ಕೊಂಡ್ಬಿಡುತ್ತೆ. ಇದ್ರಲ್ಲಿದ್ದ ನಾವು ಲುಕ್ಸಾನ್ ಆಗೋದು ಭಾಳ. ಹಿಂಗಾಗಿ ನಾವು ಇದಕ್ಕೆ ಸಾವಯವ ಗೊಬ್ಬರನೂ ಉಪಯೋಗ ಮಾಡ್ಬೋದು. ಡ್ರಿಪ್ ಇದು ಬೆಡ್ಡಿಗೆ ಹಾಕಿ ಯಾವುದೋ ನೀವು ಡ್ರಿಪ್ ಉಪಯೋಗ ಮಾಡೋದ್ರಲ್ಲಿದ್ದ ಸಾಕಷ್ಟು ರೈತರಿಗೆ ಅನುಕೂಲ ಆಗತ್ತೆ ಅನ್ನೋದು ನಾನು ಅನಿಸಿಕೆ.
ರೈತರಿಗೆ ಆ, ಕರ್ನಾಟಕ ಅನುಕೂಲ ಮಾಡಿರ್ತಕ್ಕಂಥ ಡ್ರಿಪ್ ಏರಿಯಾವನ್ನು ಹಾಕಿಕೊಟ್ಟು ಅನ್- ರೈತರಿಗೆ ಅನುಕೂಲ ಮಾಡಿಕೊಟ್ಟಂತ ಕರ್ನಾಟಕ ರಾಜ್ಯದ ನೀರಾವರಿ ನಿಗಮದ ಅಧಿಕಾರಿಗಳಿಗೂ ಹಾಗೂ ನೆಟಾಫೇಮ್ ಕಂಪನಿಯ ಅಧಿಕಾರಿ ಸಿಬ್ಬಂದಿಗಳಿಗೂ ನಮ್ಮ ಲಕ್ಕುಂಡಿ ಗ್ರಾಮದ ರೈತರ ಪರವಾಗಿ ಪೂರ್ವಕ ಧನ್ಯವಾದಗಳು.